ಹಾಯ್, ನಮಸ್ತೆ. ನಾನಿವತ್ತು ಹೋಗ್ತಾ ಇರೋದು ಅಕ್ಕಯಮ್ಮನ ಬೆಟ್ಟಕ್ಕೆ. ಇದು ಬೆಂಗಳೂರಿನ ಯಲಹಂಕದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವಂತಹ ಮಾರನಾಯಕನಹಳ್ಳಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಇರುವಂತಹ ಒಂದು ಸುಂದರವಾದ ಬೆಟ್ಟ. ಇಲ್ಲಿಗೆ ಬೆಳಗ್ಗೆ ಅಥವಾ ಸಂಜೆ ಹೋಗೋದು ತುಂಬ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ವೆದರ್ ತುಂಬ ಚೆನ್ನಾಗಿರುತ್ತೆ ಆ ಟೈಮ್ನಲ್ಲಿ. ಮಧ್ಯಾಹ್ನ ಹೋದರೆ ಬಿಸಿಲಂತೂ ನೆತ್ತಿಗೆ ಬೀಳ್ತಾ ಇರುತ್ತೆ. ಹಾಗಾಗಿ ನಾನು ಸಂಜೆ ಟೈಮ್ನಲ್ಲಿ ಹೋಗ್ತಾ ಇದ್ದೇನೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಇದೇ ಅಕ್ಕಯಮ್ಮನ ಬೆಟ್ಟ. ನಾವು ರೀಚ್ ಆದ್ವಿ. ಇನ್ನು ಸ್ವಲ್ಪ ಮುಂದೆ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಸ್ಟೆಪ್ ಇದೆ, ಸ್ಟೆಪ್ಪಲ್ಲಿ ನಾವು ಮೇಲೆ ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ. ಬೆಟ್ಟದ ಕೆಳಗೆ ದೊಡ್ಡ ತಾವರೆ ಕೆರೆ ಕೂಡ ಇದೆ. ತುಂಬ ತಾವರೆ ಹೂಗಳು ಬಿಟ್ಟಿದೆ, ಎಲ್ಲ ಮೊಗ್ಗುಗಳು ಹಾಕ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಇಲ್ಲಿ ಸುಮಾರು 150ಕ್ಕಿಂತ ಹೆಚ್ಚು ಮೆಟ್ಟಿಲುಗಳು ಇರೋದ್ರಿಂದ ನಾವು ಮೆಟ್ಟಿಲುಗಳ ಸಹಾಯದಿಂದ ನಾವು ಮೇಲಕ್ಕೆ ಹತ್ತಬಹುದು. ಅಂದರೆ ಇದು ಅರ್ಧ ತನಕ ಮಾತ್ರ ಹತ್ತಲಿಕ್ಕೆ ಸಾಧ್ಯ, ಆಮೇಲೆ ನಾವು ನಡ್ಕೊಂಡು ಹೋಗಬೇಕಾಗ್ತದೆ. ಈ ಸ್ಟೆಪ್ನಲ್ಲೂ ಕೂಡ ಹೋಗ್ಬೋದು. ಹಾಗೆ ಗಾಡೀಲಿ ಹೋಗೋದಾದರೆ ಸ್ವಲ್ಪ ಮುಂದೆ ಹೋದರೆ ಬೆಟ್ಟದ್ದು ಅರ್ಧ ತನಕ ಗಾಡಿ ಹೋಗುತ್ತೆ. ನಂತರ ಅಲ್ಲಿ ಪಾರ್ಕ್ ಮಾಡಿ ಆಮೇಲೆ ಅಲ್ಲಿಂದ ನಡಿಬೇಕಾಗ್ತದೆ. ಗಾಳಿ ಜೋರಾಗಿರೋದ್ರಿಂದ ಮೇಲೆ ಹಾಕಿರುವಂತಹ ಶೀಟ್ಗಳು ಕೂಡ ನೆಲಕ್ಕೆ ಬಿದ್ದಿದೆ, ಜಾರ್ ಬಿಟ್ಟಿದೆ. ನೋಡಿ, ಎಷ್ಟು ಎಲ್ಲ ಬಿದ್ದುಬಿಟ್ಟಿದೆ ಕೆಳಗೆ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದು ಟೆಂಪಲ್. ಇಲ್ಲಿ ಟೆಂಪಲ್ ಇದೆ. ಇವತ್ತು ನಾವು ಹೋದ ದಿನ ಕ್ಲೋಸ್ ಇತ್ತು, ಹಾಗಾಗಿ ನಾವು ಹೋಗಲಿಕ್ಕೆ ಆಗಲಿಲ್ಲ. ನೋಡಿ, ಬೆಟ್ಟದ ಸುತ್ತ ಈ ಥರ ಕಾಣ್ತಾ ಇದೆ. ಇವಾಗ ನಾವು ಮುಂದೆ ಹೋಗಬೇಕಾಗ್ತದೆ.
ಬೆಟ್ಟಕ್ಕೆ ಹೋಗಬೇಕಾದ್ರೆ ನಿಮಗೆ ಬೇಕಾಗಿರುವಂಥ ಬೇಸಿಕ್ ನೀಡ್ಸ್ ಅಂದರೆ ನೀರಾಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ನೀವು ತಗೊಂಡು ಹೋಗಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ಮೇಲೆ ನಿಮಗೆ ಯಾವುದೇ ಶಾಪ್ ಸಿಗೋದಿಲ್ಲ. ಇಲ್ಲಿರೋದು ಇದೊಂದೇ ಶಾಪ್. ಅದು ಕೆಲವೊಂದು ಸಲ ಓಪನ್ ಇರುತ್ತೆ ಅಂತೆ, ಕೆಲವೊಂದು ಸಲ ಕ್ಲೋಸ್ ಇರುತ್ತಂತೆ. ಹಾಗಾಗಿ ನೀವು ಇಲ್ಲಿಂದನೇ ತಗೊಂಡು ಹೋಗಬೇಕಾಗ್ತದೆ. ಇದೊಂದು ನೇಚರ್ ವಾಕ್ ಅಂತಲೇ ಹೇಳ್ಬೋದು ನಮ್ಮದು. ಇಲ್ಲಿ ನಾವು ಹೆಚ್ಚಾಗಿ ಚಿಕ್ಕ ಚಿಕ್ಕ ಪೊದರೆಗಳನ್ನು ನೋಡ್ಬೋದು. ಅದೇ ತರಹ ದೊಡ್ಡ ಮರಗಳು, ಗಿಡಗಳನ್ನ ತುಂಬ ಕಡಿಮೆ ನೋಡಲು ಸಾಧ್ಯವಾಗ್ತದೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಬರೀ ಬೆಟ್ಟ, ಕಲ್ಲು, ಬಂಡೆ ಇರೋದ್ರಿಂದ ಮರಗಳು ಬೆಳೆಯಲು ಅಸಾಧ್ಯವಾಗಿರೋದ್ರಿಂದ ಇಲ್ಲಿ ಮರಗಳ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ.
ಇದು ಎಷ್ಟು ವರ್ಷದ ಹಳೇದಾಗಿರ್ಬೋದು?
ಹಾಗೆ ಈ ಬೆಟ್ಟದಲ್ಲಿ ಚಿಕ್ಕ ಚಿಕ್ಕ ಹುಳಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ನಾವಿಲ್ಲಿ ನೋಡಬಹುದು. ನೋಡಿ ಇಲ್ಲಿ.
ಅದು ಕಲರ್ ಚೇಂಜ್ ಆಗ್ತದಲ್ಲ, ಕಲರ್ ಚೇಂಜ್ ಆಗ್ತದಲ್ವಾ? ಅದು ಹಳಿಲು ನೋಡೋದು ನೋಡು. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ.
ಯಾರಾದರೂ ಬಂದರೆ ಈ ಥರ ಕಸ ಹಾಕಬೇಡಿ ಯಾರು ಕೂಡ. ನೋಡಿ, ಎಷ್ಟೊಂದು ಕಸ ಹಾಕ್ಬಿಟ್ಟಿದ್ದಾರೆ ಅಂತ. ಸ್ವಚ್ಛತೆಯನ್ನು ಕಾಪಾಡಿ.
ಬೆಟ್ಟ ಸುತ್ತಲಿಕ್ಕೆ 2 ಗಂಟೆ ಟೈಮ್ ಆರಾಮ್ಸೆ ಸಾಕು. 2 ಗಂಟೆ ಟೈಮ್ನಲ್ಲಿ ನಾವು ಬೆಟ್ಟವನ್ನು ನೋಡಿಕೊಂಡು ಸುತ್ತಾಡಿಕೊಂಡು ಹೋಗಬಹುದು. ಹಾಗೆ ಇದು ಫೋಟೋ ಶೂಟ್ಗೆ ಅಂತೂ ಸಖತ್ತಾದ ಜಾಗ ಅಂತಲೇ ಹೇಳ್ಬೋದು. ಯಾಕೆ ಅಂತೇಳಿದರೆ ಅದರ ಸುತ್ತಲಿನ ಪರಿಸರ ಅಷ್ಟೊಂದು ಚೆನ್ನಾಗಿದೆ ನೋಡಲಿಕ್ಕೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ಚಿಕ್ಕ ಚಿಕ್ಕ ಗುಡಿಗಳು, ಅದು ಮಾತ್ರ ಇಲ್ಲಿ ಮೇಲೆ ನೋಡಲಿಕ್ಕೆ ಸಾಧ್ಯ. ಅದು ಬಿಟ್ಟರೆ ಇಲ್ಲಿ ಮನೆಗಳು ಇಲ್ಲ ಇಲ್ಲಿ.
ಬುಚ್ಚಿ ಬುಚ್ಚಿ ಬುಚ್ಚಿ. ಹಾವಿರುತ್ತಾ? ಹಾವಿರುತ್ತಾ? ಹುತ್ತ ಅಲ್ವಾ ಇದು?
ಇಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮಾತ್ರ ಬೆಟ್ಟಕ್ಕೆ ಹೋಗಲು ಅವಕಾಶವಿರುವುದರಿಂದ ಆ ಟೈಮ್ನಲ್ಲಿ ನಾವು ಯಾವಾಗ ಬೇಕಾದ್ರೆ ಬಂದು ಹೋಗಬಹುದು. ಒಂದು 2-3 ಅವರ್ಸ್ ನಾವು ಇಲ್ಲಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬಹುದು. Thank you.